ಹನ್ನೊಂದು ಜನ ಮೂರ್ಖರು ಆಡುವ, ಹನ್ನೊಂದು ಸಾವಿರ ಮೂರ್ಖರು ವೀಕ್ಷಿಸುವ ಆಟ. ಈ ಮಾತನ್ನ ಯಾರು ಹೇಳಿದ್ದಾರೆ? ವಿಶ್ವವನ್ನೇ ಗೆದ್ದ ಖುಷಿ ಈ ಬಾರಿಯ ಚಾಂಪಿಯನ್ದು. ಪ್ರೀತಿಯ ವೀಕ್ಷಕರೇ, ನಾನ್ ನಿಮ್ಮ ಡಾಕ್ಟರ್ ಬಸವರಾಜ ಕೆಬಿ. ಮತ್ತೊಮ್ಮೆ Doctor Jnana Deevige ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬಂದಿದ್ದೀನಿ. ಅದು ವಿಶ್ವ ಗೆದ್ದ ಚಾಂಪಿಯನ್ಗಳ ಕಥೆ. ಬನ್ನಿ ಹಾಗಾದ್ರೆ ಇವತ್ತು ಈ ವಿಡಿಯೋನ ಕಂಪ್ಲೀಟ್ ನಾನು ನಿಮ್ಗೆ ಹೇಳಕ್ ಹೋಗ್ತಾ ಇದ್ದೀನಿ. ಹಲವಾರು ವಿಚಾರಗಳನ್ನ, ಬಹಳ ಮುಖ್ಯ ಮುಖ್ಯವಾದ ವಿಚಾರಗಳನ್ನ ನಿಮ್ ಜೊತೆ ಹಂಚ್ಕೊಳಕ್ ಹೋಗ್ತಾ ಇದ್ದೀನಿ. ಈ ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆವರೆಗೆ ನೋಡಿ. ಈ ಒಂದು ಕ್ರಿಕೆಟ್ ಪ್ರೀತಿಗೆ ಪ್ರೀತಿ ವೀಕ್ಷಕರೇ, ಭಾರತಕ್ಕೆ ಭಾರತವೇ ಎದ್ದು ಕುಣಿತಾ ಇದೆ. ಅಂತಹ ಸಂಭ್ರಮ ಭಾರತದಾದ್ಯಂತ ಇದೆ, ಕರ್ನಾಟಕದಲ್ಲೂ ಇದೆ. ಅದಕ್ಕೆ ಕಾರಣವೂ ಕೂಡ ಇದೆ. ಇಂದು ರೋಹಿತ್ ಶರ್ಮಾ ಅವರ ನಾಯಕತ್ವದಲ್ಲಿ ಗೆದ್ದಂತ ಈ ಚಾಂಪಿಯನ್ಶಿಪ್ ಎಲ್ಲೋ ಒಂದು ಕಡೆ ಎಂದು ಮಾಡಲಾರದ ಸಾಧನೆ ಆಗಿದೆ. ಕೊನೆಗಾಲದಲ್ಲಿ ಟೆನ್ಷನ್ ಅನ್ನ ಅತ್ಯಂತ ಸರಾಗವಾಗಿ ಮುಕ್ತಿಗೊಳಿಸಿದಂತ ಕೀರ್ತಿ ಈ ತಂಡಕ್ಕಿದೆ. ಇನ್ನೇನು ನಾವು ಗೆಲ್ತೀವೋ ಇಲ್ವೋ ಗೆಲ್ತೀವೋ ಇಲ್ವೋ ಅಂತಕ್ಕಂಥದ್ದನ್ನ ಬಹುತೇಕವಾಗಿ ಅಭಿಮಾನಿಗಳು ಕಣ್ಣು ಬಿಟ್ಟುಕೊಂಡು ಬಹಳ ಆತಂಕದಿಂದ ಕಾಯ್ತಿರ್ತಕ್ಕಂತ ಹೊತ್ತಲ್ಲೇ ಅತ್ಯಂತ ಖುಷಿ ಕೊಟ್ಟಂತ ಟೀಮು ಇದಾಗಿದೆ. ಈ ಒಂದು ಯಶಸ್ಸು ಮೊದಲನೇದಲ್ಲ, ಆಲ್ರೆಡಿ ಎರಡ್ ಸಾವಿರದ ಎರಡು ಎರಡ್ ಸಾವಿರದ ಹದಿಮೂರರಲ್ಲಿ ಎರಡು ಬಾರಿ ಚಾಂಪಿಯನ್ ಆದಂತದ್ದನ್ನ ನಾವು ನೋಡ್ಬೋದು. ಇದು ಮೂರನೇ ಬಾರಿ ಚಾಂಪಿಯನ್ ಆಗಿರ್ತಕ್ಕಂಥದ್ದು ಹನ್ನೆರಡು ವರ್ಷಗಳ ಬಳಿಕ. ಇಪ್ಪತ್ತೈದು ವರ್ಷದ ಸೇಡನ್ನ ತೀರಿಸಿಕೊಂಡಂತ ಭಾರತ ಇವತ್ತು ಮೂರನೇ ಬಾರಿಗೆ ಚಾಂಪಿಯನ್ ನ ತನ್ನ ಮುಡಿಗೇರಿಸಿಕೊಂಡಿದೆ. ಅದು ರೋಹಿತ್ ಶರ್ಮಾ ಅವರ ಟೀಮ್ ನಲ್ಲಿ ಒಳ್ಳೊಳ್ಳೆಯ ಬ್ಯಾಟ್ಸ್ಮನ್ ಮತ್ತೆ ಬೌಲರ್ಗಳು ಇದ್ದ ಕಾರಣದಿಂದಾಗಿ ಅತ್ಯಂತ ಕುತೂಹಲ ಭರಿತವಾದಂತ ಟೀಮು ಜಯದೊಂದಿಗೆ ಮುಕ್ತಾಯ ಆಗಿದೆ. ಅದರಲ್ಲೂ ಕನ್ನಡಿಗರು ಇಬ್ಬರಿರೋದು ನಮಗೆಲ್ಲ ಹೆಮ್ಮೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮಾಡಿ. ಇವತ್ತಿನ ಭಾನುವಾರ ವಿಶೇಷವಾದ ಭಾನುವಾರ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇಡೀ ಭಾರತದ ಕ್ರಿಕೆಟ್ ಪ್ರಿಯರು ತನ್ನ ಇಡೀ ದಿನವನ್ನ ಇದಕ್ಕೆ ಮೀಸಲಿಟ್ಟಿದ್ದಾರೆ. ಜೊತೆಗೆ ಎಲ್ಲೋ ಒಂದ್ ಕಡೆ ಅತ್ಯಂತ ಕ್ಯೂರಿಯಾಸಿಟಿಯಿಂದ ಈ ಒಂದು ಮ್ಯಾಚ್ ಅನ್ನ ನೋಡಿ ಕೊನೆಗೆ ಸಂಭ್ರಮವನ್ನ ಆಚರಿಸಿದ್ದಾರೆ. ಸಂಭ್ರಮವೋ ಸಂಭ್ರಮ, ನೀವು ನೋಡ್ತೀರಾ ಎಂಥ ಸಂಭ್ರಮ ಅಂತ ಹೇಳಿದ್ರೆ ಎಂದು ಕಾಣದಂತ ಸಂಭ್ರಮವನ್ನ ಇವತ್ತು ಕ್ರಿಕೆಟ್ ಅಭಿಮಾನಿಗಳು ಹೊಂದಿದ್ದಾರೆ. ಭಾರತವೇ ಖುಷಿ ಪಡುವಂತೆ ಮೋದಿಯವರು ಆಲ್ರೆಡಿ ಟ್ವೀಟ್ ಮಾಡಿ ಹೇಳಿದ್ದಾರೆ ಶುಭಾಶಯಗಳನ್ನ. ಎಲ್ಲ ಕ್ರಿಕೆಟ್ ಅಭಿಮಾನಿಗಳು ಕೂಡ ಬಹಳ ಖುಷಿಯಿಂದ ಈ ಒಂದು ಸಂತೋಷವನ್ನ ಹಂಚ್ಕೊಳ್ತಾ ಇದ್ದಾರೆ. ಬೆಂಗಳೂರಿನ ಓರಿಯನ್ ಮಾಲ್ ಹತ್ರ ಬಿಗ್ ಬಿಗ್ ಸ್ಕ್ರೀನ್ ಗಳಲ್ಲಿ ಈ ಒಂದು ಕ್ರಿಕೆಟ್ ಅನ್ನ ಆಲಿಸಿದಂತ ನೋಡಿದಂತ ಈ ವೀಕ್ಷಕರು ಅತ್ಯಂತ ಸಂತೋಷದಿಂದ ಅಲ್ಲಿಂದ ಕುಪ್ಪಳಿಸಿ ಕುಣಿದು ಹೊರಬಂದಿದ್ದಾರೆ. ಹಾಗಾದ್ರೆ ಈ ಒಂದು ಕ್ರಿಕೆಟ್ ಇತಿಹಾಸವನ್ನ ನೀವೇನಾದ್ರೂ ನೋಡ್ತೀರಾ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಂಬತ್ ಮೂರರಲ್ಲಿ ವಿಶ್ವಕಪ್ ಜಯವನ್ನ ಸಾಧಿಸಿಕೊಂಡಿದ್ದು. ಕಪಿಲ್ ದೇವ್ ನೇತೃತ್ವದಲ್ಲಿ ಭಾರತ ಮೊದಲ ಬಾರಿಗೆ ವಿಶ್ವಕಪ್ ಅನ್ನ ತನ್ನದಾಗಿಸಿಕೊಂಡಿತ್ತು. ಎರಡ್ ಸಾವಿರದ ಏಳರಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಅನ್ನ ತನ್ನ ಮುಡಿಗೆ ಏರಿಸಿಕೊಂಡಿದ್ದು, ಅದು ಎಂ ಎಸ್ ಧೋನಿಯವರ ನೇತೃತ್ವದಲ್ಲಿ. ಮತ್ತೆ ವಿಶ್ವಕಪ್ ಜಯ ಸಾಧಿಸಿದ್ದು ಇಪ್ಪತ್ತೆಂಟು ವರ್ಷಗಳ ಬಳಿಕ ಎರಡ್ ಸಾವಿರದ ಹನ್ನೊಂದರಲ್ಲಿ. ಎಷ್ಟು ಸಾಹಸವನ್ನ ಮಾಡ್ಬೇಕಾಗತ್ತೆ ಕ್ರಿಕೆಟಿಗರು ಅಂತಕ್ಕಂಥದ್ದನ್ನ ಇಲ್ಲಿ ನಾವು ನೋಡ್ಬೋದು. ಮತ್ತೆ ಚಾಂಪಿಯನ್ಶಿಪ್ ಟ್ರೋಫಿ ನಮ್ಗೆ ದೊರಕಿದ್ದು ಎರಡ್ ಸಾವಿರದ ಹದಿಮೂರರಲ್ಲಿ. ಭಾರತದ ಟೀಮ್ ನಲ್ಲಿ ಸೂಪರ್ ಬ್ಯಾಟ್ಸ್ಮನ್ಗಳು ಸಚಿನ್ ತೆಂಡೂಲ್ಕರ್, ವಿರಾಟ್ ಕೊಹ್ಲಿ, ರೋಹಿತ್ ಶರ್ಮಾ ಹೀಗೆ ಹಲವಾರು ಜನ ಇರೋದ್ರಿಂದಲೇ ಭಾರತ ಮತ್ತೆ ಮತ್ತೆ ವಿಶ್ವಕಪ್ ಅನ್ನ ಗೆಲ್ತಾ ಇದೆ. ಪ್ರಬಲ ಬೌಲರ್ಗಳಾದಂತಹ ಅನಿಲ್ ಕುಂಬ್ಳೆ, ಜಾಹೀರ್ ಖಾನ್, ಜೆ ಬುಮ್ರಾ ಹೀಗೆ ಹಲವರ ಶಕ್ತಿ ಯುಕ್ತಿಗಳ ಮೇಲೆ ಭಾರತ ಗೆಲ್ತಾನೆ ವಿಶ್ವಕಪ್ ಅನ್ನ ತನ್ನದಾಗಿಸಿಕೊಂಡಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅದ್ಭುತವಾಗಿ ಪ್ರದರ್ಶನ ನೀಡಿದಂತ ಈ ಟೀಮ್ ಇಂಡಿಯಾ ಇವತ್ತು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅತ್ಯಂತ ಅತ್ಯಂತ ಅದ್ಭುತ ಪ್ರದರ್ಶನವನ್ನ ನೀಡಿ ಕೊನೆಗೂ ಕೂಡ ತನ್ನ ಚಾಂಪಿಯನ್ಶಿಪ್ ಅನ್ನ ತನ್ನ ಮುಡಿಗೇರಿಸಿಕೊಂಡಿದೆ. ಪ್ರೀತಿಯ ವೀಕ್ಷಕರೇ, ಇವರೆಲ್ಲರ ಚಾಣಾಕ್ಷತನ, ಬುದ್ಧಿ ಜೊತೆಗೆ ಶಕ್ತಿ ಸಾಮರ್ಥ್ಯಗಳೊಂದಿಗೆ ಭಾರತ ಎಷ್ಟು ಹೆಮ್ಮೆಯನ್ನ ಪಡೋದಕ್ಕೆ ಸಾಧ್ಯ ಆಗ್ತಾ ಇದೆ. ಇಡೀ ಭಾರತದ ಕ್ರಿಕೆಟಿಗರು ಎಲ್ಲೋ ಒಂದು ಕಡೆ ತನ್ಮಯರಾಗಿ ಕುಣಿತಾ ಇದ್ದಾರೆ. ನಿಮ್ಗೆಲ್ಲ ಅದು ಗೊತ್ತಿದೆ. ಈ ಖುಷಿಗೆ ಪಾರವೇ ಇಲ್ಲ, ಅದರಲ್ಲಿ ನೀವು ಒಬ್ರು ಆಗಿರ್ತೀರಾ. ಹಾಗೆ ನಿಮ್ ಖುಷಿಯನ್ನ ಹೇಗ್ ಹಂಚ್ಕೊಂಡ್ರಿ ಅಂತಕ್ಕಂಥದ್ದನ್ನ ತಪ್ಪದೆ ಕಾಮೆಂಟ್ ಮಾಡಿ ತಿಳಿಸಿ. ಪ್ರೀತಿ ವೀಕ್ಷಕರೇ, ಇದು ಭಾರತದ ಸಾಧನೆ ಅಂತಕ್ಕಂಥದ್ದು ನಿಮ್ಗೆಲ್ಲರ ಗೊತ್ತಿದೆ. ಜೊತೆಗೆ ನಾನು ಈ ಸಂದರ್ಭದಲ್ಲಿ ಒಂದು ವಿಚಾರವನ್ನ ನಿಮ್ ಜೊತೆ ಹಂಚ್ಕೊಳ್ಬೇಕು. ಅದೇನಪ್ಪಾ ಅಂತ ಹೇಳೋದಾದ್ರೆ, ಈ ಖುಷಿಯನ್ನ ಕುಣಿದು ಕುಪ್ಪಳಿಸಿ ಖಂಡಿತ ಹಂಚ್ಕೊಳ್ಳಿ. ಜೊತೆಗೆ ಎಲ್ಲೋ ಒಂದು ಕಡೆ ಈ ಭಾರತೀಯರ ಒಗ್ಗಟ್ಟು ಇದೇ ರೀತಿಯಾಗಿ ಇರ್ಲಿ ಅಂತಕ್ಕಂಥದ್ದು ಕೂಡ ನನ್ನ ಮನೋಭಾವ. ಭಾರತೀಯರು ಯಾವುದೇ ಸಂದರ್ಭದಲ್ಲಿ ಈ ಜಾತಿ, ಮತ, ವರ್ಗ ಎಲ್ಲ ತಾರತಮ್ಯಗಳನ್ನ ಮರೆತು ಇದೇ ರೀತಿಯಾಗಿ ಒಗ್ಗಟ್ಟಿನಿಂದಿರುವುದು ಬಹಳ ಮುಖ್ಯವಾದಂತ ಒಂದು ಕಾರ್ಯ ಆಗುತ್ತೆ ಎಲ್ಲ ಭಾರತೀಯರಿಗೆ, ಭಾರತಕ್ಕೆ. ಜೊತೆಗೆ ಇಂಥ ಖುಷಿಯ ಸಂದರ್ಭದಲ್ಲಿ ಸಿಹಿ ಹಂಚುವುದು, ಶೇಕ್ ಹ್ಯಾಂಡ್ ನೀಡುವುದು, ಅಪ್ಪುಗೆ, ಕೇಕೆ, ಕುಣಿತ, ಡೋಲು ಮುಂತಾದ ವಿಧಾನಗಳಿಂದ ಖುಷಿ ಹಂಚ್ಕೊಳ್ಳೋದು ಸಹಜ. ಇದರಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಪಟಾಕಿ ಹೊಡೆಯುವ ಒಂದು ಸಂಭ್ರಮವು ಕೂಡ ಎಲ್ಲರಲ್ಲೂ ಇರುತ್ತೆ. ದಯಮಾಡಿ ಪಟಾಕಿ ಹೊಡೆಯುವ ಸಂಭ್ರಮನ ಬಿಟ್ಟು ಅದರ ಬದಲು ಎಲ್ಲೋ ಒಂದ್ ಕಡೆ ಗಿಡ ನೆಡುವುದು, ಹಿರಿಯರಿಗೆ ಸಹಕಾರ ನೀಡುವುದು, ಬಡಬಗ್ಗರಿಗೆ ಸಹಾಯ ಮಾಡುವುದು, ಪ್ರತಿಯೊಬ್ಬರೂ ಒಂದೊಂದು ಗಿಡವನ್ನ ನೆಟ್ಟಿ ಬೆಳೆಸುವುದು ಒಂದು ಅದ್ಭುತವಾದ ಕಾರ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ನೆನ್ಕೊಳ್ತೇನೆ. ಎಲ್ಲೋ ಒಂದ್ ಕಡೆ ಪಟಾಕಿ ಹೊಡೆಯೋದ್ರಿಂದ ಪೊಲ್ಯೂಷನ್ ಆಗುತ್ತೆ, ಅದೇ ಗಿಡ ನೆಡುವುದರಿಂದ ನಮ್ಮ ಮತ್ತು ನಮ್ಮ ಮುಂದಿನ ಪೀಳಿಗೆ ನೆಮ್ಮದಿಯಿಂದ ಉಸಿರಾಡುತ್ತೆ. ಈ ನನ್ನ ಮಾತು ಉತ್ತಮ ಅಂತ ಅನ್ಸಿದ್ರೆ ನೀವು ಒಂದು ತಪ್ಪದೆ ಕಾಮೆಂಟ್ ಮಾಡಿ. ಜೊತೆಗೆ ಮೈನ್ ಪಾಯಿಂಟ್ ಗೆ ಬಂದ್ಬಿಡ್ತೀನಿ. ಅದು ಒಂದು ಮಾತನ್ನ ಯಾರೋ ಹೇಳಿದ್ದು, ಅದ್ಯಾವ್ದಪ್ಪ ಅಂತ ಹೇಳಿದ್ರೆ ಹನ್ನೊಂದು ಜನ ಮೂರ್ಖರು ಆಡುವ ಹನ್ನೊಂದು ಸಾವಿರ ಮೂರ್ಖರು ವೀಕ್ಷಿಸುವ ಆಟ ಅದು ಅಂತ ಹೇಳಿಕೆ. ಅದನ್ನ ಖ್ಯಾತ ನಾಟಕಕಾರ ಜಾರ್ಜ್ ಬರ್ನಾಡ್ ಶಾ ಅವರು ಬಹಳ ಹಿಂದೆನೆ ಹೇಳಿದ್ದಾರೆ. ಕೆಲವರಿಗೆ ಈ ಮಾತು ಸರಿ ಅಂತಾನು ಕೂಡ ಅನಿಸ್ಬೋದು. ಆದ್ರೆ ಇವತ್ತಿಗೆ ಹನ್ನೊಂದು ಸಾವಿರ ವೀಕ್ಷಕರಲ್ಲ, ಕೋಟ್ಯಾನು ಕೋಟಿ ವೀಕ್ಷಕರನ್ನ ಈ ಕ್ರಿಕೆಟ್ ಅಂತಕ್ಕಂಥದ್ದು ತನ್ನದಾಗಿಸ್ಕೊಂಡಿದೆ. ಇಡೀ ವಿಶ್ವದಲ್ಲಿ ಹುಚ್ಚೆದ್ದು ಕುಣಿತಕ್ಕಂಥ ಆಟ ಅಂತ ಹೇಳಿದ್ರೆ ಕ್ರಿಕೆಟ್ ಅಂತಕ್ಕಂಥದ್ರಲ್ಲಿ ಎರಡು ಮಾತಿಲ್ಲ. ಈ ಸಂದರ್ಭದಲ್ಲಿ ನಾವು ಎಲ್ಲ ಕ್ರೀಡೆಗಳಿಗೂ ಕೂಡ ಪ್ರೋತ್ಸಾಹವನ್ನು ಕೊಡೋದು ಬಹಳ ಮುಖ್ಯ ಆಗುತ್ತೆ. ಅದರಲ್ಲೂ ಕೂಡ ಹಾಕಿ, ಫುಟ್ಬಾಲ್ ಅಂತಕ್ಕಂಥ ಆಟಗಳು ಕೂಡ ದೈಹಿಕ ಶ್ರಮವನ್ನ ಅತ್ಯಂತ ಹೆಚ್ಚು ಆಗ್ತಕ್ಕಂಥ ಆಟಗಳು ಕೂಡ ಆಗಿವೆ. ಆ ಹಿನ್ನೆಲೆಯಲ್ಲಿ ಅವುಗಳನ್ನು ಕೂಡ ಪ್ರೋತ್ಸಾಹಿಸುವುದು ನಮ್ಗೆ ಬಹಳ ಮುಖ್ಯವಾದ ಕೆಲಸ ಆಗಿದೆ. ಏನೇ ಆಗ್ಲಿ ಪ್ರೀತಿಯ ವೀಕ್ಷಕರೇ, ಒಂದು ಆಟ ಅನ್ನುವಂತ ಸಂದರ್ಭದಲ್ಲಿ ಇಡೀ ಭಾರತ ಒಗ್ಗಟ್ಟನ್ನ ಸೂಚಿಸುತ್ತಲ್ಲ, ಇದು ನಮ್ಮೆಲ್ಲರ ಹೆಮ್ಮೆ. ಇದೇ ಒಗ್ಗಟ್ಟು ಎಲ್ಲ ಕಾಲದಲ್ಲೂ ಇರ್ಲಿ ಅಂತಕ್ಕಂಥದ್ದನ್ನ ನಾನು ಈ ಮೂಲಕ ತಮ್ಮಲ್ಲಿ ಕೇಳ್ಕೊಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಲೈಕ್ ಆಗಿದೆ ಅಂತ ಅನ್ಕೋತೀನಿ, ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಜೊತೆಗೆ ಈ ವಿಡಿಯೋ ಎಷ್ಟೋ ಜನಕ್ಕೆ ಬೇಕಾಗುತ್ತೆ, ಶೇರ್ ಮಾಡಿ ಹಾಗೂ ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಇದೇ ರೀತಿಯಾದ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಾ ಇರೋಣ.